ಈ ವಿಶೇಷ ಸುದ್ದಿ ವಿಶ್ಲೇಷಣೆಗೆ ತಮಗೆಲ್ಲ ಸ್ವಾಗತ. ನಾನು Shashidhar Bhat. ರಾಜ್ಯದ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪ ಇವತ್ತು ಬೆಳಿಗ್ಗೆ ವಿಶೇಷ ವಿಮಾನದಲ್ಲಿ ದೆಹಲಿಗೆ ತೆರಳಿದರು. ಸಂಜೆಯ ಹೊತ್ತಿಗೆ ಬಂದ ದಾರಿಗೆ ಸುಂಕ ಇಲ್ಲ ಅನ್ನುವಂತೆ ಅವರು ಹಿಂತಿರುಗಿದರು. ಅವರ ನಿರೀಕ್ಷೆ ಎಲ್ಲ ಸುಳ್ಳಾಗಿತ್ತು. ಮಾಧ್ಯಮದ ನಿರೀಕ್ಷೆ ನಿಜ ಆಗಲೇ ಇಲ್ಲ. ರಾಜ್ಯ ಸಚಿವ ಸಂಪುಟದ ವಿಸ್ತರಣೆಗೋ ಪುನಾರಚನೆಗೋ ಬಿ ಜೆ ಪಿ ವರಿಷ್ಠರು ಒಪ್ಪಿಗೆ ನೀಡುತ್ತಾರೆ ಅನ್ನೋದು ಮಾಧ್ಯಮಗಳ ನಿರೀಕ್ಷೆಯಾಗಿತ್ತು, ಯಡಿಯೂರಪ್ಪನವರ ನಿರೀಕ್ಷೆ ಆಗಿತ್ತು, ಯಡಿಯೂರಪ್ಪನವರು ಸುತ್ತಮುತ್ತ ಇದ್ದವರ ನಿರೀಕ್ಷೆ ಆಗಿತ್ತು, ಮಂತ್ರಿ ಮಂಡಲವನ್ನು ಸೇರೋದಕ್ಕೆ ತುದಿಗಾಲ ಮೇಲೆ ನಿಂತಿದ್ದ ಶಾಸಕರ ನಿರೀಕ್ಷೆಯಾಗಿತ್ತು. ಈ ನಿರೀಕ್ಷೆಯನ್ನು ಬಿ ಜೆ ಪಿ ವರಿಷ್ಠರು ಹುಸಿಗೊಳಿಸಿದರು. ಒಂದು ರಾಜ್ಯದ ಮುಖ್ಯಮಂತ್ರಿ ಪಕ್ಷದ ವರಿಷ್ಠರನ್ನು ನೋಡುವುದಕ್ಕೆ ಪರದಾಡುವುದು, ಅವರಿಗೆ ಸಮಯ ಕೊಡುವುದಕ್ಕೆ ವರಿಷ್ಠರು ಸಿದ್ಧ ಇಲ್ಲದೆ ಇರುವಂಥ ಒಂದು ಸ್ಥಿತಿ ಇರುತ್ತಲ್ಲ, ಪ್ರಾಯಶಃ ಕರ್ನಾಟಕದ ರಾಜಕಾರಣದಲ್ಲಿ ಯಾವುದೇ ಮುಖ್ಯಮಂತ್ರಿ ಇಂಥ ಅವಮಾನವನ್ನು ಸಹಿಸಿರಲಿಲ್ಲ ಅಂತ ನನಗೆ ಅನಿಸುತ್ತೆ. ಭಾರತೀಯ ಜನತಾ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷ ನಡ್ಡಾ ಅವರು ಯಡಿಯೂರಪ್ಪನವರಿಗೆ ಕೊಟ್ಟಿದ್ದು ಕೇವಲ ಹತ್ತು ನಿಮಿಷದ ಅವಧಿ. ಈ ಹತ್ತು ನಿಮಿಷದ ಅವಧಿಯಲ್ಲಿ ಏನಾಯಿತು? ದೆಹಲಿಯಿಂದ ವರದಿ ಬರ್ತಿದೆ, ಬಿ ಜೆ ಪಿ ಮೂಲಗಳೇ ಹೇಳ್ತಾ ಇದೆ. ನಡ್ಡಾ ಕೇಳಿದ್ರಂತೆ, ಏನು ಬಂದಿದ್ದು, ಯಾಕೆ ನನ್ನ ಅಪಾಯಿಂಟ್ಮೆಂಟ್ ತೊಗೊಂಡು ಬಂದಿದ್ದಿ? ಯಡಿಯೂರಪ್ಪ ಹೇಳಿದ್ರು, ಸಂಪುಟ ವಿಸ್ತರಣೆನೋ ಪುನಾರಚನೆ ಮಾತು ಮಾಡಬೇಕಾಗಿದೆ. ಸರಿ ನೋಡೋಣ, ವಿಚಾರ ಮಾಡ್ತೀನಿ, ಸಮಯ ಬೇಕು ಅಂದ್ರಂತೆ. ಹಾಗೆಯೇ ನೀವು ತಂದಂಥ ಪಟ್ಟಿ ಏನಿದೆ ಅದನ್ನ ಇನ್ನೊಂದು ಸಲ ನೋಡಿ ಹೇಳ್ತೀವಿ ಅಂದ್ರಂತೆ. ಯಡಿಯೂರಪ್ಪ ಹೇಳಿದ್ರಂತೆ, ಇಲ್ಲ ನಾನು ಮಾತು ಕೊಟ್ಟಿದ್ದೀನಿ, ನನ್ನ ಮಾತನ್ನು ಉಳಿಸ್ಕೋಬೇಕಾಗಿದೆ ಅಂತ. ಇದನ್ನು ಬಿ ಜೆ ಪಿ ವರಿಷ್ಠರು ಅಷ್ಟು ಗಂಭೀರವಾಗಿ ಪರಿಗಣಿಸ್ತಂತೆ ಕಾಣ್ತಾ ಇಲ್ಲ. ಅಥವಾ ಬಿ ಜೆ ಪಿ ವರಿಷ್ಠರು ಫ್ರೀ ಕನ್ಸೀವ್ಡ್ ಆದ ಮೈಂಡ್ನಲ್ಲಿದ್ದರು. ನಡ್ಡಾ ಅವರ ತಲೆಯಲ್ಲಿ ಬೇರೆ ಏನೋ ಇತ್ತು. ನಡ್ಡಾ ಅವರಿಗೆ ಗೃಹ ಸಚಿವ ಅಮಿತ್ ಶಾನೋ ಮೋದಿಯವರು ಏನೋ ಹೇಳಿರಬೇಕು, ಏನೋ ಸೂಚನೆ ಕೊಟ್ಟಿರಬೇಕು. ಆ ಸೂಚನೆ ಭಾಳ ಸ್ಪಷ್ಟವಾದ್ದು, ತಕ್ಷಣ ಸಂಪುಟ ವಿಸ್ತರಣೆಗೆ ಪುನರ್ರಚನೆಗೆ ಒಪ್ಪಿಗೆ ನೀಡಬೇಡಿ ಅಂತ. ಸೊ ಎರಡು ದಿನ ಎರಡು ಮೂರು ದಿವಸಗಳಲ್ಲಿ ನಾವು ಮತ್ತೆ ಮಾತಾಡ್ತೀನಿ ಅಂತ ನಡ್ಡಾ ಹೇಳಿದರು ಅಂತ ಅಂದರೆ ಅದರ ಅರ್ಥ ಇಷ್ಟೇನೆ, ತಕ್ಷಣಕ್ಕೆ ಈ ಸಂಪುಟ ವಿಸ್ತರಣೆ ಆಗುವ ಸಾಧ್ಯತೆ ಏನಿದೆ ಅದು ಬಹಳ ಕಡಿಮೆ ಅಂತ ಅನಿಸುತ್ತೆ. ಆ ಕಾರಣಕ್ಕೆ ಯಡಿಯೂರಪ್ಪ ನಡ್ಡಾ ಅವರ ಮನೆಯಿಂದ ಹೊರಗಡೆ ಬಂದ ಮೇಲೆ ಅವರು ಸುದ್ದಿಗಾರರ ಹತ್ರ ಮಾತನಾಡಿದ್ದು ಭಾಳ ಕುತೂಹಲಕರವಾದ್ದು. ಅವರು ಕರ್ನಾಟಕದ ರಾಜಕಾರಣದ ಬದಲಾಗಿ ಮಾತನಾಡತೊಡಗಿದ್ದು ಬಿ ಜೆ ಪಿ ಸದೃಢವಾಗಿದೆ, ಪ್ರಧಾನಿ ನರೇಂದ್ರ ಮೋದಿಯವರು ಇನ್ನೊಂದು ಟರ್ಮ್ಗೆ ಪ್ರಧಾನಿ ಆಗಬೇಕು, ಇಂತಹ ಮಾತುಗಳನ್ನು ಆಡ್ತಾ ಇದ್ದರು. ಅಲ್ಲಿದ್ದವರ ನಿರೀಕ್ಷೆ ಕೂಡ ಸಚಿವ ಸಂಪುಟಕ್ಕೆ ಸಂಬಂಧಪಟ್ಟಿದ್ದಾಗಿತ್ತು. ಯಡಿಯೂರಪ್ಪನವರ ಮುಖ ಕಳೆಗುದ್ದಿತ್ತು. ಯಡಿಯೂರಪ್ಪನವರಿಗೆ ಈ ರೀತಿ ಅವಮಾನ ಆಗ್ತಾ ಇರುವುದು ಇದು ಮೊದಲ ಬಾರಿ ಅಲ್ವೇ ಅಲ್ಲ. ಈಗ ಅವರು ಮುಖ್ಯಮಂತ್ರಿಯಾಗಿ ಅಧಿಕಾರ ಸ್ವೀಕರಿಸಿದ ಮೇಲೆ ಪ್ರತಿ ಕ್ಷಣ ಅವರು ಪಕ್ಷದ ವರಿಷ್ಠರಿಂದ ಅವಮಾನಿತರಾಗಿದ್ದಾರೆ. ಒಂದು ರಾಜ್ಯದ ಮುಖ್ಯಮಂತ್ರಿಗೆ ನೋಡೋದಕ್ಕೇನೆ ಎಷ್ಟು ಸತಾಯಿಸಿದ್ರು ಅನ್ನೋದು ನಮಗೆ ಗೊತ್ತಿದೆ. ಸಂಪುಟ ವಿಸ್ತರಣೆಗೆ ಎಷ್ಟು ಸತಾಯಿಸಿದ್ರು ಈ ಮೊದಲು ಅನ್ನೋದು ಗೊತ್ತಿದೆ. ಯಡಿಯೂರಪ್ಪನವರು ಮಾಡಿದ್ದು ನೈತಿಕ ರಾಜಕಾರಣವೋ ಅನೈತಿಕ ರಾಜಕಾರಣವೋ ಅನ್ನೋದು ಬೇರೆ ವಿಚಾರ. ಆದರೆ ಅವರು ಕರ್ನಾಟಕದ ಮುಖ್ಯಮಂತ್ರಿಗಳು, ಅವರಿಗೆ ಯಾವುದೇ ಮುಖ್ಯಮಂತ್ರಿ ಅನುಭವಿಸ ಅನುಭವಿಸದೇ ಇರುವಂಥ ಅವಮಾನವನ್ನು ಅನುಭವಿಸುವಂತೆ ಮಾಡಿದ್ದು ಬಿ ಜೆ ಪಿ ವರಿಷ್ಠರ ಹೆಗ್ಗಳಿಕೆ ಅಂತಲೇ ನನಗೆ ಅನಿಸುತ್ತೆ ಅವರ ಕಿರೀಟದ ಮೇಲೆ. ಆದರೆ ಯಾಕೆ ಹೀಗೆ ಮಾಡ್ತಿದ್ದಾರೆ ಅಂತ, ಯಾಕೆ ಸಂಪುಟ ವಿಸ್ತರಣೆಯನ್ನು ಪುನರ್ರಚನೆಯನ್ನು ಮುಂದಕ್ಕೆ ಹಾಕಲಾಗ್ತಾ ಇದೆ ಅಂತ ಬಿ ಜೆ ಪಿ ಪಕ್ಷದ ಮೂಲಗಳ ಪ್ರಕಾರ ಯಡಿಯೂರಪ್ಪನವರಿಗೆ ಇನ್ನೊಂದು ಎರಡು ಮೂರು ತಿಂಗಳಲ್ಲಿ ಎಪ್ಪತ್ತೆಂಟು ವರ್ಷ ಪೂರೈಸುತ್ತೆ. ಎಪ್ಪತ್ತೆಂಟು ವರ್ಷ ಪೂರೈಸಿದ ಮೇಲೆ ಅವರನ್ನು ಮುಖ್ಯಮಂತ್ರಿಯಾಗಿ ಮುಂದುವರಿಸುವ ಇಚ್ಛೆ ಬಿ ಜೆ ಪಿ ವರಿಷ್ಠರಿಗಿಲ್ಲ. ಅವರು ಈಗಾಗಲೇ ಮತ್ತೊಬ್ಬ ಪರ್ಯಾಯ ನಾಯಕನಿಗೆ ಹುಡುಕ್ತಾ ಇದ್ದಾರೆ, ಆದರೆ ಸಿಗ್ತಾ ಇಲ್ಲ. ಆ ಕಾರಣಕ್ಕಾಗಿ ಒಂದನೇದಾಗಿ ಈ ಒಂದು ವಿಸ್ತರಣೆಗೆ ಅವಕಾಶ ಕೊಡದೇನೆ ಮುಂದೂಡಲಾಗ್ತಾ ಇದ್ದು ಮತ್ತು ಮುಖ್ಯಮಂತ್ರಿಗಳಿಗೆ ಅವಮಾನ ಆಗ್ತಾ ಇರೋದು. ಯಡಿಯೂರಪ್ಪನವರು ಅವಮಾನ ಆಗಿ ಬಿಟ್ಟರೆ ಬಿಟ್ಟುಬಿಡಲಿ ಅನ್ನುವ ಮನಸ್ಥಿತಿ ಕೂಡ ಬಿ ಜೆ ಪಿ ವರಿಷ್ಠರಿಗೆ ಇರ್ಬೋದು ಅಂತ ಅನಿಸುತ್ತೆ. ಹೋದರೆ ಹೋಗಲಿ, ರಾಜೀನಾಮೆ ಕೊಟ್ಬಿಟ್ಟು ಅಂತ ಆ ಮನಸ್ಥಿತಿ ಇರುವಂಥದ್ದು. ಹಾಗೆಯೇ ಗೌರವಪೂರ್ವಕವಾಗಿ ಅವರನ್ನು ಕಳಿಸ್ಕೊಡುವಂಥದ್ದು. ಅಂದರೆ ಮೂರು ತಿಂಗಳ ನಂತರ ಯಾವಾಗ ಪರ್ಯಾಯ ನಾಯಕತ್ವ ಸಿಗುತ್ತೋ ಆಗ ಯಡಿಯೂರಪ್ಪನವರನ್ನು ಗೌರವಾನ್ವಿತವಾಗಿ ಯಾವುದೋ ರಾಜ್ಯದ ರಾಜ್ಯಪಾಲರನ್ನಾಗಿ ಕಳಿಸ್ಬಿಡ್ಬೋದು. ಆ ಆಲೋಚನೆ ಕೂಡ ಬಿ ಜೆ ಪಿಯವರಿಗೆ ಇದ್ದಂತೆ ಕಾಣುತ್ತೆ. So this one part. ಎರಡನೇದು ಬಹಳ ಮುಖ್ಯವಾಗಿ ಅನ್ನಿಸುವುದೇನಿದೆ, ಈ ಒಂದು ಕರ್ನಾಟಕದಲ್ಲಿ ಈ ಬಿ ಜೆ ಪಿ ಸರ್ಕಾರ ಅಥವಾ ಯಡಿಯೂರಪ್ಪನವರ ನೇತೃತ್ವದ ಸರ್ಕಾರ ಅಧಿಕಾರಕ್ಕೆ ಬರುವುದರಲ್ಲಿ ಬಹಳ ಪ್ರಮುಖವಾದದ್ದು ಹದಿನೇಳು ಶಾಸಕರ ರಾಜೀನಾಮೆಯ ಪ್ರಹಸನ ಏನಿದೆ ಹಾಗೂ ಮಾತೃದ್ರೋಹ. ಈ ಮಾತೃದ್ರೋಹಕ್ಕೆ ಬಿ ಜೆ ಪಿ ವರಿಷ್ಠರು ಬಹಿರಂಗವಾದ ಒಂದು ಬೆಂಬಲವನ್ನು ಕೊಟ್ಟಿಲ್ಲ ಅನ್ನೋದು ಗಮನಿಸಬೇಕು ನಾವು. ಸೊ ಬಿ ಜೆ ಪಿ ವರಿಷ್ಠರ ಮನಸ್ಸಿನಲ್ಲಿ ಏನಿದೆ ಅನ್ನುವ ಮಾತೀಗ ಎರಡು ದಿನಗಳ ಹಿಂದೆ ಕೇಂದ್ರ ಸಚಿವರಾಗಿರುವ ಸದಾನಂದ ಗೌಡರು ಒಂದು ಮಾತನ್ನು ಹೇಳಿದರು. ಬಹಳ ಕುತೂಹಲಕರವಾದ್ದು ಇದು. ಈ ಮಾತಿದೆ, ಈ ಮಾತಿಗೂ ಇವತ್ತಿನ ಬೆಳವಣಿಗೆಗೂ ಒಂದು ಸಂಬಂಧ ಇದೆ. ಈ ಮಾತಿಗೂ ಪಕ್ಷದ ವರಿಷ್ಠರ ಪಟ್ಟಿಯನ್ನು ಇನ್ನೊಮ್ಮೆ ಪರಿಶೀಲಿಸಿ ಅಂತ ಏನು ಯಡಿಯೂರಪ್ಪನವರಿಗೆ ಹೇಳಿದ್ದಾರೆ ಅನ್ನಲಾಗ್ತದೆ, ಅದಕ್ಕೂ ಸಂಬಂಧ ಇದೆ ಅಂತ ನಮಗೆ ಅನಿಸುತ್ತೆ. ಒಂದು ಏನು ಹೇಳಿದ್ರು ಸದಾನಂದ ಗೌಡರು, ತಾವೆಲ್ಲ ಪತ್ರಿಕೆಯಲ್ಲಿ ಗಮನಿಸಿರ್ಬೋದು, ಓದಿರ್ಬೋದು. ಭಾರತೀಯ ಜನತಾ ಪಕ್ಷದ ಸರ್ಕಾರ ಅಧಿಕಾರಕ್ಕೆ ಬರೋದಕ್ಕೆ ಈ ಹದಿನೇಳು ಜನ ಮಾತ್ರ ಅಲ್ಲ ಸಹಾಯ ಮಾಡಿದವರು, ನಾವಿನ್ನೂ ನೂರ ಐದು ಜನ, ನಾವನ್ನ ಬಿ ಜೆ ಪಿ ಶಾಸಕರು ನೂರ ಐದು ಶಾಸಕರು ಇದ್ದೀವಿ. ಈ ಹದಿನೇಳು ಜನರಿಗೆ ಏನು ಕೊಡಬೇಕೋ ಅದು ಕೊಟ್ಟಾಗಿದೆ ಅಂತ. ಸದಾನಂದ ಗೌಡರು ಹಿಂಗೆಲ್ಲ ಬೀದಿಲಿ ಮಾತನಾಡುವ ಮನುಷ್ಯ ಅಲ್ಲ ಅವರು, ಅಥವಾ ಪಕ್ಷದ ವರಿಷ್ಠರಿಗೆ ವಿರುದ್ಧವಾಗಿ ಮಾತನಾಡೋರಲ್ಲ. ಅವರು ಏನು ಹೇಳ್ತಾರೆ, is masters voice ಅಂತಾರೆ ನೋಡಿ, ಹಾಗೆಯೇ ಅದು ಅವರು ಏನು ಮಾತಾಡಿದ್ದಾರೆ ಅದು ಬಿ ಜೆ ಪಿ ವರಿಷ್ಠರ ಮನಸ್ಸಿನಲ್ಲಿ ಇರುವ ಮಾತು ಅಂತ ನಮಗೆ ಅನಿಸುತ್ತೆ. ಅಂದರೆ ಯಾರು ಹದಿನೇಳು ಶಾಸಕರು ಏನಿದ್ದಾರೆ, ಈ ಹದಿನೇಳು ಶಾಸಕರಲ್ಲಿ ಏನು ಅವ್ರಿಗೆ ಕೊಡಬೇಕೋ ಕೊಟ್ಟು ಮುಗಿಸ್ಬಿಟ್ಟಿದ್ದೀವಿ. ಇನ್ನು ಉಳಿದವರು ಏನಿದ್ದಾರೆ, ಎಮ್ ಟಿ ಬಿ ನಾಗರಾಜ್ ಅವರು, ಶಂಕರ್ ಅವರು, ವಿಶ್ವನಾಥ್ ಅವರು, ಇವರಿಗೆ ಮತ್ತೆ ಮುನಿರತ್ನ ಅವರು, ಇವರಿಗೆ ಮತ್ತೆ ಮಂತ್ರಿ ಸ್ಥಾನ ಕೊಡೋದಕ್ಕೆ ಸಾಧ್ಯ ಇಲ್ಲ ಅನ್ನುವ ಸೂಚನೆ ನನಗೆ ಸದಾನಂದ ಗೌಡರ ಮಾತಿನಲ್ಲಿ ಕಾಣುತ್ತೆ. ಅದು ವರಿಷ್ಠರ ಮನಸ್ಥಿತಿ ಆಗಿತ್ತು ಅಂತ. ಇವತ್ತು ನಡ್ಡಾ ಹೇಳಿದೆ, ನಡ್ಡಾ ಅವರಿಗೇನು ತೊಂದರೆ ಇಲ್ಲ, ಆರಾಮಾಗಿ ಒಪ್ಪಿಗೆ ಕೊಡ್ಬೋದಾಗಿತ್ತು ಅವ್ರಿಗೆ ಮನಸ್ಸಿದ್ರೆ. ಅವರ ಮನಸ್ಸಿನಲ್ಲೂ ಕೂಡ ಈ ಒಂದು ಹದಿನೇಳು ಶಾಸಕರಲ್ಲಿ ಉಳಿದವರಿದ್ದಾರಲ್ಲ, ಅವರನ್ನು ಮಂತ್ರಿ ಮಾಡುವುದಕ್ಕೆ ಒಪ್ಪಿಗೆ ಇಲ್ಲ ಅನ್ನುವುದು ಬಹಳ ಮುಖ್ಯವಾದ ಅಂಶ. ಏನೋ ಪಾಪ ಮುನಿರತ್ನ ಅವರು ಇವತ್ತು ಚಾಮುಂಡೇಶ್ವರಿ ಪೂಜೆ ಮಾಡ್ಕೊಬಂದರು. ಎಮ್ ಟಿ ಬಿ ನಾಗರಾಜ್ ಅವರು ಕಾದ್ಕೊಂಡು ಕೂತಿದ್ದಾರೆ, ಶಂಕರ್ ಅವರು ಕಾದು ಕೂತಿದ್ದಾರೆ. ಈ ಎಮ್ ಟಿ ಬಿ ಕತೆ ನೋಡಿ ಪಾಪ, ಹೌಸಿಂಗ್ ಮಿನಿಸ್ಟ್ರ್ ಏನೋ ಆಗಿದ್ದರು ಸಿದ್ದರಾಮಯ್ಯನವ್ರ ಸಂಪುಟದಲ್ಲಿ, ಆರಾಮಾಗಿರ್ಬೋದಾಗಿತ್ತಾ? ಅದನ್ನು ಬಿಟ್ಟು ಬಂದರು, ಈ ಅತಂತ್ರ ಸ್ಥಿತಿಗೆ ತಲುಪಿಬಿಟ್ಟಿದ್ದಾರೆ. ಈಗಿನ ಬೆಳವಣಿಗೆಯನ್ನು, ಇವತ್ತಿನ ಬೆಳವಣಿಗೆ ಮೇಲೆ ನಾನು ಮಾತಾಡ್ತಾ ಇರೋದು.
ಗಮನಿಸಿದ್ರೆ ಈಗ ಏನು ಯಡಿಯೂರಪ್ಪನವರು ಏನು ಪಟ್ಟಿ ತೆಗೆದುಕೊಂಡು ಹೋಗಿದ್ದಾರೆ, ಅದರಲ್ಲಿ ಏನು ಅವರು ಮಾತು ಏನು ಕೊಟ್ಟಿದ್ದಾರೆ, ಶಾಸಕರಿದ್ದಾರೆ, ಅವರು ಎಲ್ಲರೂ ಮಂತ್ರಿಗಳಾಗುವುದು ಕಷ್ಟ. ಎಂ ಟಿ ಬಿ ನಾಗರಾಜ್ ಇರಬಹುದು, ಮುನಿರತ್ನ ಇರ್ಬೋದು, ಶಂಕರ್ ಇರಬಹುದು. ಇವರಲ್ಲಿ ಯಾರೋ ಒಬ್ಬರಿಗೆ ಮಂತ್ರಿ ಸ್ಥಾನವನ್ನು ಕೊಟ್ಟು ಉಳಿದವ್ರನ್ನ ನಿರಾಕರಿಸುವ ಚಾನ್ಸಸ್ ಕೂಡ ಭಾಳ ಸ್ಪಷ್ಟವಾಗಿ ಕಾಣುತ್ತೆ. ಇದು ಇವತ್ತು ಏನೋ ಬೆಳವಣಿಗೆ ದೆಹಲಿಯಲ್ಲಿ ಗಮನಿಸಿ ನಾನು ಹೇಳುವಂಥದ್ದು. ಆ ಕಾರಣಕ್ಕಾಗಿಯೇ ನೀವು ಪಟ್ಟಿಯನ್ನು ಇನ್ನೊಮ್ಮೆ ಪರಿಶೀಲಿಸಿ ಅಂತ ನಡ್ಡಾ ಹೇಳಿದರು ಅಂತ. ಆದರೆ ನನಗೆ ಅನಿಸೋದೇನಿದೆ ಗೊತ್ತಾ, ಯಡಿಯೂರಪ್ಪನವರು ಪಕ್ಷದ ಅಧ್ಯಕ್ಷರ ಅಪಾಯಿಂಟ್ಮೆಂಟನ್ನು ಕೇಳಿದರು, ಅಮಿತ್ ಶಾ ಅವ್ರನ್ನ ನೋಡಬೇಕು ಅಂತ ಕೂಡ ಇದ್ದರು. ಅದು ಕೇಳಿ ಮೂರ್ನಾಲ್ಕು ದಿನ ಆಗಿದೆ. ಚುನಾವಣಾ ಫಲಿತಾಂಶ ಬಂದ ಮೇಲೆ ಎರಡು ಕ್ಷೇತ್ರಗಳಲ್ಲಿ ಗೆದ್ದ ಹುಮ್ಮಸ್ಸಿನಲ್ಲಿ ಯಡಿಯೂರಪ್ಪ ಇದ್ದರು. ಯಡಿಯೂರಪ್ಪನವರು ಪ್ರಬಲರು ಅನ್ನೋ ಮಾತುಗಳು ಮಾಧ್ಯಮದಲ್ಲಿ ಬರ್ತಾ ಇದ್ದು, ಈಗ ಯಡಿಯೂರಪ್ಪನವ್ರು ಬಗ್ಸೋಕ್ಕೆ ಯಾರೂ ಆಗಲ್ಲ, ಮಾಧ್ಯಮಗಳೆಲ್ಲ ವಿಶ್ಲೇಷಕರು ವಿಶ್ಲೇಷಣೆ ಮಾಡಿದ್ದೇ ಮಾಡಿದ್ದು. ಆದರೆ B J P B J ಪಿಯ ರಾಜಕಾರಣದಲ್ಲಿ ಯಾವುದೇ ಒಬ್ಬ ವ್ಯಕ್ತಿ ಪಕ್ಷಕ್ಕಿಂತ ಮುಖ್ಯ ಅಲ್ವೇ ಅಲ್ಲ. ಬಿ ಜೆ ಪಿ ಅದಕ್ಕೆ ಅವಕಾಶನೂ ಕೊಡಲ್ಲ. ಯಾವ ಒಬ್ಬ ನಾಯಕ ಪಕ್ಷಕ್ಕಿಂತ ದೊಡ್ಡದಾಗಿ ಬೆಳೀತಾನೆ ಅಂತಿದ್ರೆ ಅವನಿಗೆ ಕಟ್ ಮಾಡುವುದು ಬಿ ಜೆ ಪಿ ಸಂಪ್ರದಾಯ. ಅದಕ್ಕೆ ನೀವು ಹಲವು ಉದಾಹರಣೆಗಳನ್ನು ಕೊಡ್ಬೋದು. ಕಲ್ಯಾಣ್ ಸಿಂಗ್ನಿಂದ, ಶಂಕರ್ ಸಿಂಗ್ ವಘೇಲಾ ಅವರಿಂದ, ಉಮಾಭಾರತಿ ಅವರಿಂದ, ಹೀಗೆ ಹಲವು ನಾಯಕರುಗಳು ಪಕ್ಷಕ್ಕಿಂತ ಜಾಸ್ತಿ ಬೆಳೀತಾ ಹೋದಾಗ ಅವ್ರನ್ನ ಕಟ್ ಮಾಡಲಾಗಿದೆ. ಆ ಕಾರಣಕ್ಕಾಗಿ ಇಲ್ಲಿ ಏನು ಯಡಿಯೂರಪ್ಪ ಪ್ರಬಲರು ಪ್ರಬಲರು ಅಂತ ಮಾಧ್ಯಮಗಳು ಹೊಡ್ಕೊಂಡಿದ್ದೆ, ರಾಜಕೀಯದ ತಲೆಬುಡ ಗೊತ್ತಿಲ್ಲದಿರುವ ಜನ ವಿಶ್ಲೇಷಣೆ ಮಾಡಿದ ರೀತಿ. ಆದರೆ ಯಡಿಯೂರಪ್ಪರವರು ಪ್ರಬಲ ಆಗೋದಕ್ಕೆ ಇಲೆಕ್ಷನ್ ಗೆಲ್ಲಲಿ ಬಿಲ್ ಬಿಡಲಿ, ಬಿ ಜೆ ಪಿ ನಾಯಕತ್ವ ಅದಕ್ಕೆ ಅವಕಾಶ ಕೊಡಲ್ಲ ಅನ್ನೋದು ಇವತ್ತು ಪ್ರೂವ್ ಆಗಿದೆ. ಆದ್ದರಿಂದ ಯಡಿಯೂರಪ್ಪನವರ ಕೈ ಕಟ್ಟಿ ಹಾಕಲಾಗಿದೆ. ಮೊದಲೇ ಕೈ ಕಟ್ಟಿ ಹಾಕಲಾಗಿತ್ತು, ಈಗ ಕೈ ಕಟ್ಟಿ ಹಾಕಲಾಗಿದೆ. ಅದನ್ನೇ ನಾನು ಹೇಳ್ತಾ ಇದ್ದಿದ್ದು ನಿಮಗೆ. ಯಾವಾಗ ಯಡಿಯೂರಪ್ಪನವರು ಅಪಾಯಿಂಟ್ಮೆಂಟ್ ಕೇಳಿದ್ರು, ಆ ಅಪಾಯಿಂಟ್ಮೆಂಟ್ ಕೇಳಿದಾಗಲೇ ಸೊ ಕ್ಲಾರಿಫೈ ಮಾಡ್ಕೋಬೋದಾಗಿತ್ತು. ಅಪಾಯಿಂಟ್ಮೆಂಟ್ ಕೊಟ್ಬಿಟ್ಟು ಏನು ಬಂದಿದ್ದೀರಿ ಅಂತ ಪಕ್ಷದ ಅಧ್ಯಕ್ಷರು ಕೇಳ್ತಾರಂತೆ. ಇವರು ಸಂಪುಟ ವಿಸ್ತರಣೆ, ಏ ಅದನ್ನು ನಾಲ್ಕು ದಿವಸ ಹೋಗಲಿ ನೋಡೋಣ, ಎರಡು ಮೂರು ದಿವಸ ಹೋಗಲಿ ಅನ್ನೋದೇನಿದೆ ಅದು ತಕ್ಷಣ ಎರಡು ಮೂರು ದಿವಸ ಅಂದರೆ ನೀವು ಕೌಂಟ್ ಮಾಡಿ ನಾಳೆ ನಾಡ್ದು ಹಂಗೆ ಹೇಳೋಕ್ಕಾಗಲ್ಲ. ಎರಡು ಮೂರು ದಿವಸ ಅಂದರೆ ಗಾನ್, ಅದು ತಕ್ಷಣಕ್ಕಾಗಲ್ಲ ಅಂತ ಅರ್ಥ. ಆದ್ದರಿಂದ ಈಗಿರುವ ಪ್ರಶ್ನೆ ಏನು, ಬಸವ ಕಲ್ಯಾಣ ಮತ್ತು ಮಸ್ಕಿ ಇಲೆಕ್ಷನ್ ಇದೆ. ಆ ಇಲೆಕ್ಷನ್ಗಿಂತ ಮೊದಲು ಯಡಿಯೂರಪ್ಪನಿಗೆ ಒಂದು ಯಡಿಯೂರಪ್ಪನವರಿಗೆ ಸಂಪುಟ ವಿಸ್ತರಣೆಗೆ ಅವಕಾಶ ಕೊಟ್ಟೇ ಕೊಡ್ತಾರೆ ಅಂತ ಹೇಳೋದು ಕೂಡ ಸಾಧ್ಯ ಇಲ್ಲ. ಒಟ್ಟಿನಲ್ಲಿ ಬಿ ಜೆ ಪಿ ನಾಯಕತ್ವ ಯಡಿಯೂರಪ್ಪನವರಿಗೆ ದೊಡ್ಡ ಪೆಟ್ಟನ್ನು ನೀಡಿದೆ. ಅವರು ಪಕ್ಷವನ್ನು ಬಲಪಡಿಸಿದ್ದಾಗಲಿ, ಎರಡು ಕ್ಷೇತ್ರಗಳಲ್ಲಿ ಬಿ ಜೆ ಪಿ ಗೆಲ್ಲುವಂತೆ ಮಾಡಿದ್ದಾಗಲಿ, ಅದಕ್ಕೆ ಬಿ ಜೆ ಪಿ ವರಿಷ್ಠರು ಪುರಸ್ಕಾರ ಕೊಟ್ಟಂತೆ ನನಗೆ ಕಾಣ್ತಾ ಇಲ್ಲ. ಪುರಸ್ಕಾರಕ್ಕೆ ಬದಲಾಗಿ ತಿರಸ್ಕಾರ ಕಾಣ್ತಾ ಇದೆ, ಸನ್ಮಾನಕ್ಕೆ ಬದಲಾಗಿ ಅವಮಾನ ಕಾಣ್ತಾ ಇದೆ. ಒಬ್ಬ ರಾಜ್ಯದ ಮುಖ್ಯಮಂತ್ರಿಗಳನ್ನ ಈ ರೀತಿ ಆಡಿಸೋದಿದೆಯಲ್ಲ, ನಾವೆಲ್ಲ ಸಣ್ಣವರಿದ್ದಾಗ ಕಾಂಗ್ರೆಸ್ ವರಿಷ್ಠರು, ಕಾಂಗ್ರೆಸ್ ಹೈಕಮಾಂಡ್ ಅಂತಿದ್ವಿ. ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ ಮುಖ್ಯಮಂತ್ರಿಗಳನ್ನು ಆಟ ಆಡಿಸಿದ್ದು ಬಗ್ಗೆ ಮಾತನಾಡ್ತಿದ್ವಿ. ಇದು ಯಾವುದಕ್ಕೆ ಕಡಿಮೆ ಇದೆ ಸ್ವಾಮಿ? ಇದು ಕಾಂಗ್ರೆಸ್ ಕಲ್ಚರೇ ಅಲ್ವಾ ಇದು? ಒಬ್ಬ ಮುಖ್ಯಮಂತ್ರಿಗೆ ಈ ರೀತಿ ಅವಮಾನ ಮಾಡೋದು. ಸ್ಪೆಷಲ್ ವಿಮಾನದಲ್ಲಿ ಪಾಪ ಎದ್ದು ಬಿದ್ದು ಹೋದವರು ಸಂಜೆ ಯಡಿಯೂರಪ್ಪನವರು ವಾಪಸ್ ಬಂದರು. ಕೇವಲ ಹತ್ತು ನಿಮಿಷಗಳ ಕಾಲ ಅಧ್ಯಕ್ಷರನ್ನ ನೋಡೋದಕ್ಕೆ ಸಾಧ್ಯ ಆಗಿತ್ತು. ಅದರಿಂದ ಫೋನ್ನಲ್ಲೇ ಹೇಳ್ಬೋದಾಗಿತ್ತಲ್ವ? ಗೊತ್ತಿತ್ತು ಪಕ್ಷದ ವರಿಷ್ಠರು ಒಂದು ಮಾಹಿತಿ ನೀಡಬೇಕು, ಇಲ್ಲಪ್ಪ ಸಂಪುಟ ವಿಸ್ತರಣೆ ತಕ್ಷಣ ಮಾಡೋದು ಬೇಡ ಸರ್ ಯಡಿಯೂರಪ್ಪನವರೇ, ಒಂದು ನಾಲ್ಕು ದಿವಸ ಹೋಗಲಿ, ಅದಕ್ಕೆ ಡೈಲಿ ಕರೆಸ್ಕೊಂಡು ಅದನ್ನು ಮಾತಾಡದೆ ಅವಮಾನ ಮಾಡಿದ್ರು. ಅದ್ರ ಜೊತೆಗೆ ಅಮಿತ್ ಶಾ ಅಮಿತ್ ಶಾ ಅವರನ್ನು ನಾನು ಕೆಲವು ಮಾಧ್ಯಮ ನೋಡ್ದು, ಅಮಿತ್ ಶಾ ನೋಡ್ಬಿಟ್ಟಿದ್ರೆ ಸಂಪುಟ ವಿಸ್ತರಣೆ ಆಗ್ಬಿಟ್ಟಿತ್ತು ಅಂತ ನಮ್ಮ ಮಹಾಪಂಡಿತರು ಟಿ ವಿಗಳಲ್ಲಿ ಕೂತ್ಕೊಂಡಿದ್ದವ್ರು ಮಾತಾಡ್ತಾಯಿದ್ರು. ಸೊ ಅಮಿತ್ ಶಾ ನೋಡೇ ಇಲ್ಲ. ಅಮಿತ್ ಶಾ ಯಡಿಯೂರಪ್ಪನವ್ರು ನೋಡದೆ ಅಪಾಯಿಂಟ್ಮೆಂಟ್ ಕೊಡದೆ ಅವ್ರನ್ನ ತಿರಸ್ಕರಿಸಿದ್ದು ಎಷ್ಟನೇ ಬಾರಿ ಅಂತ ಲೆಕ್ಕ ಇಟ್ಕೊಳ್ಳೋಕೆ ಸಾಧ್ಯ ಇಲ್ಲ. ಅಷ್ಟು ಬಾರಿ ಅವರನ್ನು ತಿರಸ್ಕಾರ ಮಾಡಿ ಹಾಕಲಾಗಿದೆ. ಅಂಥ ಒಂದು ಅವಮಾನವನ್ನು ಸೃಷ್ಟಿಸಲಾಗಿದೆ. ಯಡಿಯೂರಪ್ಪ ಅವರಿಗೆ ಮೊದಲ ರೀತಿಯ ಸಿಟ್ಟು, ಆತ್ಮಗೌರವ ಇದ್ದಿದ್ದರೆ ಅವರು ಪ್ರಾಯಶಃ ರಾಜೀನಾಮೆಯನ್ನು ಮುಖದ ಮೇಲೆ ಬಿಸಾಕಿ ಬರ್ತಿದ್ದರು. ಯಾವ ಕಾರಣಕ್ಕೂ ಇಂಥ ಅವಮಾನವನ್ನು, ತಿರಸ್ಕಾರವನ್ನು ಅವ್ರು ಸಹಿಸ್ತಿರಲಿಲ್ಲ. ಆದರೆ ಯಡಿಯೂರಪ್ಪನವರಿಗೆ ವಯಸ್ಸಾಗಿದೆ, ಅವರು ದುರ್ಬಲರಾಗಿದ್ದಾರೆ, ಅವರು ಮಗನ ನಿಯಂತ್ರಣದಲ್ಲಿ ಇದ್ದಾರೆ. ಆದ್ದರಿಂದ ಇವರು ಮೊದಲಿನ ಯಡಿಯೂರಪ್ಪ ಅಲ್ಲ. ಅವಮಾನ ಸಹಿಸಿ ಮುಖ ಸಣ್ಣದು ಮಾಡಿಕೊಂಡು ವಾಪಸ್ ಬಂದರು ಯಡಿಯೂರಪ್ಪ. ಇದು ಇವತ್ತಿನ ವಿಶೇಷ ಸುದ್ದಿ ವಿಶ್ಲೇಷಣೆ. ಮತ್ತು ಇನ್ನೊಂದು ವಿಚಾರದೊಂದಿಗೆ ತಮ್ಮ ಜೊತೆ ಭೇಟಿಯಾಗ್ತೇನೆ. ಎಲ್ಲರಿಗೂ ನಮಸ್ಕಾರ, ಶುಭರಾತ್ರಿ.